ನಮಸ್ಕಾರ ಬಂಧುಗಳೇ. ಬಂಧುಗಳೇ, ತಿರುಪತಿಯಲ್ಲಿನ ವಿವಾದಗಳು ಇದು ಏನು ಮೊದಲನೆಯದಲ್ಲ. ತಿರುಪತಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಆಗಾಗ ನಮ್ಮಲ್ಲಿ ವಿವಾದಗಳು ಸೃಷ್ಟಿಯಾಗುತ್ತಾ ಇರುತ್ತವೆ. ಯಾಕೆಂದರೆ ಹಿಂದೂಗಳು ಸಹಿಷ್ಣುವಾದಿಗಳು, ಅವರು ಯಾರ ವಿರುದ್ಧವೂ ಬೀಳುವುದಿಲ್ಲ, ಯಾರ ವಿರುದ್ಧವೂ ಅವರು ಸಮರ ಸಾರುವುದಿಲ್ಲ. ಆದ್ದರಿಂದ ಹಿಂದೂಗಳ ಭಾವನೆಗೆ ಧಕ್ಕೆಯಾಗುವ ಪರಿಸ್ಥಿತಿಗಳು ಪ್ರತಿ ಸಲ ಪ್ರತಿ ಸಾರಿ ಈ ರೀತಿಯಾಗಿ ಸೃಷ್ಟಿಯಾಗುತ್ತಲೇ ಇರುತ್ತವೆ. ತಿರುಪತಿಯಲ್ಲಿ ಆಗಾಗ ಇಂತಹ ವಿವಾದಗಳು ಸೃಷ್ಟಿಯಾಗೋಕೆ ಕಾರಣವೇ ಅದು ಒಂದು ಹಿಂದೂ ದೇಗುಲ. ಬಂಧುಗಳೇ, ಒಂದು ವೇಳೆ ಆ ದೇಗುಲ ಬೇರೆ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದರೆ ಈ ರೀತಿಯಾದ ವಿವಾದಗಳು ಸೃಷ್ಟಿಯಾಗುತ್ತಿರಲಿಲ್ಲವೇನೋ? ಭಾರತದಲ್ಲಿ ಬೇರೆ ಯಾವುದೇ ಸಮುದಾಯದ ಮೇಲೆ ಆಗದಂತಹ ವಿವಾದಗಳು ಹಿಂದೂ ಧರ್ಮದ ಮೇಲೆ ಆಗುವುದು ಸಹಜವಾದ ಪರಿಸ್ಥಿತಿಯಾಗಿದೆ. ಬಂಧುಗಳೇ, ನಾವು ಪ್ರತಿನಿತ್ಯ ನೋಡಬಹುದಾಗಿದೆ, ಹಿಂದೂಗಳ ಧಾರ್ಮಿಕ ಭಾವನೆಗಳ ಮೇಲೆ ಮಾತ್ರ ಇಂತಹ ವಿವಾದಗಳು ಸೃಷ್ಟಿಯಾಗುತ್ತವೆ. ಇತ್ತೀಚೆಗೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಾದಂತಹ ಚಂದ್ರಬಾಬು ನಾಯ್ಡು ಅವರು ಹಿಂದಿನ ಮುಖ್ಯಮಂತ್ರಿಯಾದಂತಹ ಜಗನ್ಮೋಹನ್ ರೆಡ್ಡಿಯವರ ಮೇಲೆ ಒಂದು ದೊಡ್ಡ ಅಪವಾದವನ್ನು ಹೊರಿಸುತ್ತಾರೆ. ಅದೇನೆಂದರೆ, ತಿರುಪತಿಯ ತಿಮ್ಮಪ್ಪನ ಪ್ರಸಾದವೇನಿದೆ, ಆ ಲಡ್ಡು ತಯಾರಿಕೆಯಲ್ಲಿ ತುಪ್ಪದ ಬದಲಿಗೆ ದನದ ಕೊಬ್ಬು ಬಳಕೆಯಾಗಿದೆ ಎಂದು ಹಿಂದಿನ ಮುಖ್ಯಮಂತ್ರಿಗಳ ಮೇಲೆ ಈಗಿನ ಚಂದ್ರಬಾಬು ನಾಯ್ಡುರವರು ಆರೋಪವನ್ನು ಮಾಡುತ್ತಾರೆ. ಆ ಸಮಯದಲ್ಲಿ ಅದು ತುಂಬ ವಿವಾದಕ್ಕೆ ಒಳಗಾಗುತ್ತದೆ. ಯಾವುದೇ ಕಾರಣಕ್ಕೂ ಜಗನ್ಮೋಹನ್ ರೆಡ್ಡಿ ಅವರು ಈ ವಿವಾದವನ್ನು ತಮ್ಮ ಮೇಲೆ ಹಾಕಿಕೊಳ್ಳುವುದಿಲ್ಲ. ಅವರು ಇದರ ವಿರುದ್ಧ ಹೈಕೋರ್ಟ್ ಮೆಟ್ಟಲೇರುತ್ತಾರೆ. ಆ ಪ್ರಕರಣವನ್ನು ವಿಚಾರಣೆ ನಡೆಸಿದ ಕೋರ್ಟ್ ಅಂದು ತಿರುಪತಿ ತಿಮ್ಮಪ್ಪನ ಪ್ರಸಾದದ ಎರಡು ಸ್ಯಾಂಪಲ್ಗಳನ್ನು ಗುಜರಾತಿನಲ್ಲಿರುವಂತಹ ಒಂದು ಲ್ಯಾಬ್ ಟೆಸ್ಟ್ಗೆ ಕಳುಹಿಸುತ್ತಾರೆ. ಬಂಧುಗಳೇ, ಆ ಲ್ಯಾಬ್ ಟೆಸ್ಟ್ ಇವತ್ತು ಫಲಿತಾಂಶ ಹೊರಬಂದಿದೆ. ಅದನ್ನು ಟೆಸ್ಟ್ ಮಾಡಿದ ಆ ಲ್ಯಾಬ್ನ ವಿಶೇಷ ತಜ್ಞರು ಇವತ್ತು ಒಂದು ಫಲಿತಾಂಶವನ್ನು ಹೊರಹಾಕಿದ್ದಾರೆ. ಬಂಧುಗಳೇ, ಅವತ್ತು ಎರಡು ಸ್ಯಾಂಪಲ್ಗಳನ್ನು ಕೋರ್ಟ್ ಏನು ಕಳಿಸಿಕೊಟ್ಟಿತ್ತು, ಆ ಒಂದು ಸ್ಯಾಂಪಲ್ನಲ್ಲಿ ದನದ ಕೊಬ್ಬನ್ನು ಬಳಸಿರೋದು ದೃಢವಾಗಿದೆ. ಅದರ ಫಲಿತಾಂಶದಲ್ಲಿ ಅದು ದೃಢವಾಗಿದ್ದು ಅದನ್ನು ಫಲಿತಾಂಶವನ್ನು ಇವತ್ತು ಲ್ಯಾಬ್ನವರು ತಿಳಿಸಿದ್ದಾರೆ. ಬಂಧುಗಳೇ, ಅವತ್ತು ನಿಮಗೆ ನೆನಪಿದೆಯೋ ಇಲ್ಲವೋ ಗೊತ್ತಿಲ್ಲ, ಹದಿನೆಂಟುನೂರ ಐವತ್ತೇಳು ಐವತ್ತೆಂಟರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಏನು ನಡೆದಿತ್ತು, ಅಂತಹ ದೊಡ್ಡ ಪ್ರಕ್ರಿಯೆ ಕೂಡ ಅವತ್ತು ಹಿಂದೂ ಧರ್ಮದ ಧಾರ್ಮಿಕ ಭಾವನೆಯೇ ಕಾರಣವಾಗಿತ್ತು. ಬಂಧುಗಳೇ, ಬ್ರಿಟಿಷರು ಅವತ್ತು ತಮ್ಮಲ್ಲಿದ್ದ ರಾಯಲ್ ಎನ್ಫೀಲ್ಡ್ ಬಂದೂಕುಗಳಿಗೆ ಬಳಸುತ್ತಿದ್ದ ಗುಂಡು ಮದ್ದುಗಳಿಗೆ ದನದ ಕೊಬ್ಬನ್ನು ಸಂರಕ್ಷಿಸಿಡುತ್ತಿದ್ದರು. ಆ ದಬ್ ದನದ ಕೊಬ್ಬನ್ನು ಅದಕ್ಕೆ ಸವರುವುದರಿಂದ ಅದು ಬೇಗನೆ ಹಾಳಾಗುತ್ತಿರಲಿಲ್ಲ. ಅದರ ಸಂರಕ್ಷಣೆಗಾಗಿ ಅದನ್ನು ಬಳಸುತ್ತಿದ್ದರಿಂದ ಅವತ್ತು ಹದಿನೆಂಟುನೂರ ಐವತ್ತೇಳರಲ್ಲಿ ಪಶ್ಚಿಮ ಬಂಗಾಳದ ಬ್ಯಾರಕ್ಪುರ್ ಸೇನಾ ತುಕಡಿಯಲ್ಲಿದ್ದ ಒಬ್ಬ ಮಂಗಲ್ ಪಾಂಡೆ ಎನ್ನುವ ವೀರ ಯೋಧ ಅದರ ವಿರುದ್ಧ ಸಿಡಿದೆದ್ದು ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನ ಗುಂಡಿಕ್ಕಿ ಕೊಲ್ಲುತ್ತಾನೆ. ಬಂಧುಗಳೇ, ಅವತ್ತು ಬ್ರಿಟಿಷರು ಮಾಡಿದ್ದ ತಪ್ಪನ್ನೇ ಇವತ್ತು ಈ ಹಿಂದೆ ಇದ್ದ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ಜಗನ್ಮೋಹನ್ ರೆಡ್ಡಿ ಅವರು ಕೂಡ ಮಾಡಿದ್ದಾರೆ. ಬಂಧುಗಳೇ, ಹಿಂದೂಗಳ ಧಾರ್ಮಿಕ ಭಾವನೆಗೆ ಇಂತಹ ಧಕ್ಕೆಗಳು ಪ್ರತಿ ಸಲ ನಡೆಯುತ್ತಿವೆ. ಇದನ್ನು ತಡೆಯೋಕೆ ಯಾರಿಂದಲೂ ಸಾಧ್ಯವಾಗುತ್ತಿಲ್ಲ.
ಇಂತಹ ಪರಿಸ್ಥಿತಿಯಲ್ಲಿ ಹಿಂದೂಗಳು ಎಚ್ಚೆತ್ತುಕೊಳ್ಳಬೇಕಾಗುತ್ತದೆ ಬಂಧುಗಳೇ. ಮತ್ತು ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡಿದ್ದಕ್ಕೆ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವೇ ನಡೆದು ಹೋಯಿತು ಬಂಧುಗಳೇ. ಆದರೆ ದುರಾದೃಷ್ಟವಶಾತ್ ಇವತ್ತಿನ ಹಿಂದೂಗಳು ಇನ್ನೂ ಮಲಗಿಯೇ ಇದ್ದಾರೆ. ಇನ್ನೂ ಎಚ್ಚರಗೊಳ್ಳುವುದು ಅವರಿಗೆ ಅಸಾಧ್ಯವಾಗಿದೆ ಬಂಧುಗಳೇ. ಇನ್ನೂ ಎಷ್ಟು ದಿವಸಗಳ ಕಾಲ ನಾವು ಭಾರತದಲ್ಲಿ ಟಾರ್ಗೆಟ್ ಆಗಬೇಕು? ನಮ್ಮ ಹಿಂದೂಗಳು ಮಾತ್ರ ಯಾಕೆ ಟಾರ್ಗೆಟ್ ಆಗಬೇಕು? ನಮ್ಮ ಹಿಂದೂಗಳ ಧಾರ್ಮಿಕ ಭಾವನೆಗಳು ಮಾತ್ರ ಯಾಕೆ ಟಾರ್ಗೆಟ್ ಆಗಬೇಕು? ಬಂಧುಗಳೇ, ನಾವೆಲ್ಲ ಇನ್ನೂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ನಮ್ಮ ಗಣೇಶನ ಉತ್ಸವದ ಮೇಲೆ ಕಲ್ಲನ್ನು ತೂರಾಟ ಮಾಡ್ತಿದ್ದಾರೆ. ಅದನ್ನು ಕೇಳೋಕೆ ಸರ್ಕಾರ ಕೂಡ ಹಿಂಜರಿಯುತ್ತಿದೆ. ಆ ಸರ್ಕಾರದ ಪರೋಕ್ಷವಾದಂತಹ ಕುಮ್ಮಕ್ಕು ಆ ಸಮುದಾಯದ ನಿರ್ದಿಷ್ಟ ಸಮುದಾಯದ ಜನರಿಗೆ ಇದೆ ಎನ್ನುವುದು ಈಗಾಗಲೇ ಸ್ಪಷ್ಟವಾಗಿದೆ ಬಂಧುಗಳೇ.